ಮಳೆರಾಯನ ಆರ್ಭಟ ಎಲ್ಲೆಲ್ಲೂ, ಜನರ ಬದುಕು ನೀರುಪಾಲು. ಭೂಕುಸಿತ, ಸಂಚಾರ ಸಂಪರ್ಕ ಕಡಿತ, ಜನಜೀವನವೇ ಅಸ್ತವ್ಯಸ್ತ. ಉಕ್ಕಿ ಆರ್ಭಟಿಸುತ್ತಿದ್ದಾರೆ ಶರಾವತಿ, ನೇತ್ರಾವತಿ, ಹೇಮಾವತಿ, ಸೀತಾ, ಸುವರ್ಣ, ತುಂಗಭದ್ರಾ, ಕುಮಾರಧಾರ. First Voice News ವಾಹಿನಿಯ ವೀಕ್ಷಕರಿಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ರಾಜ್ಯದಲ್ಲೀಗ ಎಲ್ಲೆಲ್ಲೂ ಮಳೆರಾಯನದ್ದೇ ಆರ್ಭಟ. ವಿಪರೀತ ಮಳೆ, ಭಯಂಕರ ಗಾಳಿ, ಉಕ್ಕಿ ಹರಿಯುತ್ತಿರೋ ನದಿಗಳು, ಗುಡ್ಡ ಕುಸಿತ, ಸಂಪರ್ಕ ಕಡಿತ, ಮನೆಗಳು ನೀರುಪಾಲು, ಪರಿಣಾಮ ಸಾವು ನೋವು ಸಂಕಟಗಳು. ಸದ್ಯಕ್ಕೆ ಸುದ್ದಿವಾಹಿನಿಗಳು ಕೂಡ ಹಗರಣ, ವಾಲ್ಮೀಕಿ ನಿಗಮ ಪ್ರಕರಣ, ದರ್ಶನ್ ಬಂಧನ, ಪ್ರಜ್ವಲ್ ಹಾಗೂ ಸೂರಜ್ ಘಟನೆಗಳ ನಡುವೆಯೂ ಒಂದಿಷ್ಟು ಕರುಣೆಯನ್ನ ತೋರಿಸಿ ಮಳೆ ಹಾಗೂ ಪ್ರವಾಹದ ಸುದ್ದಿಯನ್ನ ತೋರಿಸ್ತಾ ಇದೆ. ಇದರಿಂದಾಗಿ ಪ್ರವಾಹ ಹಾಗೂ ಮಳೆಯಿಂದ ತತ್ತರಿಸಿ ಹೋದವರ ಹೊರತಾಗಿ ಉಳಿದ ಜನರಿಗೂ ವರುಣನ ಆರ್ಭಟ ಅರ್ಥವಾಗ್ತಿದೆ. ರಾಜ್ಯದ ಬಹುಭಾಗದಲ್ಲಿ ಅತಿಯಾಗಿ ಮಳೆಯಾಗ್ತಿದೆ. ಅದರಲ್ಲೂ ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ ಹಾಗೂ ಕೊಡಗು ಜಿಲ್ಲೆಗಳಲ್ಲಿ ವಿಪರೀತವಾದ ಮಳೆಯಿಂದಾಗಿ ಸಾಕಷ್ಟು ಕಷ್ಟ ನಷ್ಟಗಳಾಗ್ತಿದೆ. ಈ ಜಿಲ್ಲೆಗಳ ಅನೇಕ ತಾಲೂಕುಗಳಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಮಳೆ ಹಾಗೂ ಪ್ರವಾಹದಿಂದ ಈ ಭಾಗದ ಜನರ ಬದುಕು ಮೂರಾಬಟ್ಟೆಯಾಗಿದೆ. ಪ್ರವಾಹದ ನೀರು ಮನೆಗಳಿಗೆ ನುಗ್ಗಿದೆ. ಹೊಲ ತೋಟಗಳು ಮುಳುಗಿ ಸುತ್ತಲೂ ಸಮುದ್ರ ಅಭ್ಯಾಗತ ಅತಿಥಿಯಾಗಿ ಆವರಿಸಿಕೊಂಡಿದೆ. ಗುಡ್ಡ ದಿನ್ನೆಗಳು ಕುಸಿದು ಎಲ್ಲೆಲ್ಲೂ ಅಪಾಯ ಕುಣಿದು ಕುಪ್ಪಳಿಸ್ತಾ ಇದೆ. ಕೆಲವು ಕಡೆ ರಸ್ತೆ ಹಾಗೂ ವಿದ್ಯುತ್ ಸಂಪರ್ಕಗಳು ಕಡಿತಗೊಂಡಿವೆ. ವಿದ್ಯೆ, ವ್ಯಾಪಾರ, ವ್ಯವಹಾರ ಕೆಲಸಗಳೆಲ್ಲವೂ ಸ್ಥಗಿತಗೊಂಡಿದೆ. ಕೆಲವೇ ದಿನಗಳ ಹಿಂದೆ ಬೇಸಿಗೆಯ ಬೇಗೆಯಿಂದ ಬೆಂದು ಹೋಗಿದ್ದಂತಹ ಜನ ಯಾವಾಗ ಮಳೆ ಬರುತ್ತೋ ಅಂತ ಕಾಯ್ತಾ ಇದ್ರು. ಆದ್ರೆ ಇದೀಗ ಶುರುವಾದಂತಹ ಮಳೆ ಯಾವ ಪರಿ ಹೊಡಿತಾ ಇದ್ರೆ ಅಂದ್ರೆ ಜನರ ಜೀವವೇ ಹೊರಟು ಹೋಗುವಷ್ಟು ಭಯಾನಕವಾಗಿದೆ.
ಅಂಕೋಲಾ ಬಳಿ ಗುಡ್ಡ ಕುಸಿತದಿಂದಾಗಿ 15ಕ್ಕೂ ಹೆಚ್ಚು ಜನ ಸಮಾಧಿಯಾಗಿರುವಂತಹ ಶಂಕೆ ಇದೆ. ಈಗಾಗಲೇ 7 ಜನರ ಶವವನ್ನ ಹೊರಕ್ಕೆ ತೆಗೆಯಲಾಗಿದೆ. ಕೆಲವು ಕಡೆ ನೀರಿನ ರಭಸಕ್ಕೆ ಹಸುಗಳು ಕೊಚ್ಚಿಕೊಂಡು ಹೋಗಿವೆ. ಎಲ್ಲಾ ಕಡೆಯೂ ಜಲಸಾಗರ ಹುಚ್ಚೆದ್ದು ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇದೆ. ಕಾವೇರಿ, ನೇತ್ರಾವತಿ, ಗಂಗಾವಳಿ, ಸೀತಾ, ಚಂಡಿಕಾ, ಗುಂಡಬಾಳ, ತುಂಗಭದ್ರಾ, ಶರಾವತಿ, ಕಾಳಿ, ಕೃಷ್ಣ, ಸುವರ್ಣ, ಕುಮಾರಧಾರ, ಹೇಮಾವತಿ, ಪಯಸ್ವಿನಿ, ಅಘನಾಶಿನಿ ಮುಂತಾದ ನದಿಗಳೆಲ್ಲ ರುದ್ರಾವತಾರ ತಾಳಿ ನದಿ ಪಾತ್ರದ ಜನರೆಲ್ಲ ಕಂಗಾಲಾಗಿ ಹೋಗಿದ್ದಾರೆ. ಆಸ್ತಿಪಾಸ್ತಿಗಳ ಜೊತೆಗೆ ಜನರ ಜೀವ ಜೀವನವೂ ನಷ್ಟವಾಗಿ ಪರಿಸ್ಥಿತಿ ದಾರುಣವಾಗಿದೆ. ಸರ್ಕಾರದ ಪರವಾಗಿ ಜಿಲ್ಲಾಡಳಿತ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆಯನ್ನ ಮಾಡೋದಕ್ಕಿಂತ ಘನಂದಾರಿ ಕೆಲಸಗಳನ್ನ ಮಾಡದೇ ಇರೋದು ಮತ್ತೊಂದು ದುರಂತ. ಮುಖ್ಯಮಂತ್ರಿಗಳಿಗೆ ಮಳೆ ಹಾನಿಗಿಂತ ಕೂರ್ಚಿ ಕಹಾನಿಯೇ ದೊಡ್ಡದಾಗಿದೆ. ವಿರೋಧ ಪಕ್ಷಗಳಿಗೆ ಮಳೆಯಿಂದ ಕಷ್ಟ ಅನುಭವಿಸ್ತಾ ಇರುವಂತಹ ಜನ ಜಾನುವಾರುಗಳ ಜೀವಕ್ಕಿಂತ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರದಿಂದ ಇಳಿಸೋದೇ ಮುಖ್ಯವಾಗಿದೆ.
ಆಯ್ತು, ಅವ್ರು ಮಾತಾಡ್ಲಿಕ್ಕೆ
ಅಶ್ವಥ್ ನಾರಾಯಣ್, ಅಶ್ವಥ್ ನಾರಾಯಣ್ ಗೌಡ, ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ, ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ, ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ.
ಈಗ ಮಾತಾಡಿ. ಈಗ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಇವ್ರೆ. ಸನ್ಮಾನ್ಯ ಅಧ್ಯಕ್ಷರೇ, ಆಯ್ತು, ಕೂತ್ಕೊಳ್ಳಿ ಅಲ್ಲಿ.
ನೀನು ನೀನು ಪಿತಾಮಹ, ಭ್ರಷ್ಟಾಚಾರದ ಪಿತಾಮಹ, you are the ಪಿತಾಮಹ, ನಿಮ್ ಸರ್ಕಾರ ಪಿತಾಮಹ, ಭ್ರಷ್ಟಾಚಾರದ ಪಿತಾಮಹ, ನಿಮ್ ಸರ್ಕಾರ ನೀನು, ನೀವು, ನೀನು, ನೀವು.
ಈ ರೀತಿ ಆದ್ರೆ ಆಗ್ತದೆ ಅವ್ರೆ. ಅಲ್ಲ, ಈ ರೀತಿ ಮಾಡಿದ್ರೆ ಯಾವ ರೀತಿ ಆಗ್ತದೆ ಇದು? ಅವ್ನು ಹೇಳ್ಬೇಕಲ್ಲ, ಏನ್ ಮಾತಾಡ್ಬೇಕು? ಆ ಸಬ್ಜೆಕ್ಟ್.
ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲವೇ, ನೆಲ ಹತ್ತಿ ಉರಿದರೆ ನಿಲ್ಲಬಹುದೇ ಎನ್ನುವ ಹಾಗೆ ಪ್ರಕೃತಿಗೆ ಮುನಿದರೆ ಹುಲು ಮಾನವನೇನು ಮಾಡುವುದಕ್ಕೆ ಸಾಧ್ಯ. ಆದರೆ ಸಂತ್ರಸ್ತ ಜನರಿಗೆ ಅಗತ್ಯ ನೆರವು ಇನ್ನಷ್ಟು ರಭಸವಾಗಿ ಆಗಬೇಕಾಗಿತ್ತು. ಇನ್ನಷ್ಟು ಮೊದಲೇ ಎಚ್ಚರಿಕೆ ನೀಡಿ ಸುರಕ್ಷಿತ ಕ್ರಮಗಳನ್ನ ತೆಗೆದುಕೊಳ್ಳಬೇಕಾಗಿತ್ತು. ಜಲಮಯವಾದಂತಹ ಜನಜೀವನಕ್ಕೆ ಸರ್ಕಾರ ಇನ್ನಾದರೂ ಸಮರೋಪಾದಿಯಲ್ಲಿ ಸಹಾಯವನ್ನ ಮಾಡಲಿ ಅನ್ನುವ ಆಶಯ ನಮ್ಮದು. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.